ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ನೊಂದವರ ಧ್ವನಿಯಾಗಿ ಸೇವೆಗೆ ಬದ್ಧನಾಗಿ ಕಾರ್ಯ ಉಮೇಶ್ ಮುದ್ನಾಳ್. ಹೌದು, ಬಡವರು, ಶ್ರಮಿಕ ವರ್ಗ, ಕಾರ್ಮಿಕರ ಪ್ರತಿಯೊಬ್ಬರ ನೊಂದವರಿಗೆ ಧ್ವನಿಯಾಗಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹರಿಸಲು ನಿರಂತರ ಸೇವೆ ಮಾಡುತ್ತೇನೆಂದು ಅಖಿಲ ಭಾರತೀಯ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಮುದ್ನಾಳ್ ಅವರು ಹೇಳಿದ್ದಾರೆ. ಅವರು ಭಾನುವಾರ ನಗರದ ಸರ್ಕಾರಿ ಡಿಗ್ರಿ ಸಮೀಪದ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಹರ ಹರ ಮಹಾದೇವ್ ಟ್ರಸ್ಟ್ ವತಿಯಿಂದ ಎರಡನೇ ಬಾರಿಗೆ ಭಾರತೀಯ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಉಮೇಶ್ ಮುದ್ನಾಳ್ ಅವರಿಗೆ ಹಮ್ಮಿಕೊಂಡ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಉಮೇಶ್ ಮುದ್ನಾಳ್ ಅವರು ಮಾತನಾಡಿದರು. ಸಮಾಜದ ಸಂಘಟನೆ ಕಾರ್ಯದರ್ಶಿಯಾಗಿ ಎರಡನೇ ಬಾರಿ ಆಯ್ಕೆ ಮಾಡಿದ್ದು ಖುಷಿ ತಂದಿದೆ. ಕೊಟ್ಟ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿ ಸಮಾಜ ಸಂಘಟನೆ ಮಾಡಲಾಗುತ್ತದೆ. ಸಂಘಟನೆಯ ಜೊತೆಗೆ ಸಮಾಜದ ಕಟ್ಟ ಕಡೆ ಜನರಿಗೆ ಹೋರಾಟದ ಮೂಲಕ ಸೌಲಭ್ಯ ಕಲ್ಪಿಸುವ ಕಾರ್ಯ ಮಾಡಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರಾದ ದೊಡ್ಡಯ್ಯ ಸ್ವಾಮಿ, ದೇವಸ್ಥಾನದ ಅಧ್ಯಕ್ಷರಾದ ರಾಜಶೇಖರ್ ಪೊಲೀಸ್ ಪಾಟೀಲ್ ಚಾಮನಹಳ್ಳಿ, ಗೌರವ ಅಧ್ಯಕ್ಷರಾದ ನಾಗರೆಡ್ಡಿ ಗೌಡ ಹತ್ತಿಕುನಿ, ಉಪಾಧ್ಯಕ್ಷರಾದ ಚನ್ನಬಸಪ್ಪ ಯರಗೋಳ್, ಚಂದ್ರಶೇಖರ್ ತಂಬಾಕಿ, ಖಜಾಂಚಿಯವರಾದ ಶರಣ್ಗೌಡ್ ಪಾಟೀಲ್ ಹಂಚಿನ, ಸದಸ್ಯರಾದ ಅಯ್ಯನಗೌಡ್ ಕ್ಯಾಶಪ್ಪನಹಳ್ಳಿ, ಮಲ್ಲನಗೌಡ್ ಪಾಟೀಲ್, ನಾಗೇಂದ್ರ ಪಾಟೀಲ್ ಭೀಮನಹಳ್ಳಿ, ಶರಣು ರಾಂಪುರ್, ಅಮೃತ ಬೇಕ್ರಿ, ಮಲ್ಲಿಕಾರ್ಜುನ್ ಕಾಡಮಗೇರ್, ಸಿದ್ದಣ್ಣ ಕಾಡಮಗೇರ್ ಹಾಗೂ ಅನೇಕ ದೇಶಭಕ್ತರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದರು.